ನೀನ್ ಹೇಳ್ದಂಗೆ ಮಾಡಿರಕ್ಕಿಲ್ಲ ಬಿಡು ಅಂತಮ್ಮ. ಆದ್ರೂ ಅಂತಮ್ಮ, ನೀನ್ ಅದ್ಕೆ ಮುಂದೆ ಹೆಸರು ಹೇಳ್ದ ತಕ್ಷಣ ನಂಗೆ ಒಂಥರ ಆಗೋಯ್ತು. ನೀನು ಪಾಪ ಅದ್ಕೆ ಮುಂಗೆ ಇನ್ನೆಂಗಾಗಿರ್ಬೇಡ ಹೇಳು ನೀನು.
ಲೇ ಕ್ವಾಟ್ಲೆ, ಈಗ ಯಾರಾದ್ರೂ ಬಂದು ಒಂದ್ ಹೆಸರು ಹೇಳು ಅಂತಂದ್ರೆ ನಂಗೆ ನೆನಪಾಗದೆ ನಮ್ಮ ಅಪ್ಪಯ್ಯನ ಹೆಸರು. ಹಂಗಂತ ಅವ್ರ ಕೆಟ್ಟ ಕೆಲಸ ಮಾಡಾರ ಹೇಳು.
ನಂದಿನಿ ದಿನಾಲು ಓಡಾಡೋ ರೋಡ್ ಇದೆ ಅಲ್ವೇ? ಅಂದ್ಮ್ಯಾಕೆ ಅವಳು ಇಲ್ಲಿಗೆ ಬರ್ಲೇಬೇಕು. ಇವತ್ತು ಏನಾರ ಆಗ್ಲಿ ಅವಳನ್ನ ಮಾತಾಡಿಸ್ಲೇ ಮಾತಾಡಿಸ್ಬೇಕು. ನಂದಿನಿ, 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 ನಾನ್ ನಿನ್ನೆಯ ಕರಿತಾ ಇರೋದು.
ಅಷ್ಟಕ್ಕೂ ನೀನ್ ಯಾರು?
ನಂದಿನಿ, ನಿನ್ ಕ್ವಾಪ ನಂಗೆ ಅರ್ಥ ಆಯ್ತದೆ ನೋಡು. ನಿನ್ ಕುಟೆ ಮಾತಾಡ್ಬೇಕು ಅಂತ ನಾನ್ ಒತ್ತರದಿಂದ ಕಾಯ್ತೀವಿ ಗೊತ್ತೇ.
ನಾನೇನಾದ್ರು ನಿಮ್ಗೆ ಕಾಯಕ್ ಹೇಳಿದ್ನಾ? ಅಷ್ಟಕ್ಕೂ ನಮ್ಮಿಬ್ರು ಮಧ್ಯ ಮಾತಾಡಕ್ ಏನಿದೆ?
ನಂದಿನಿ, ನನ್ ಮಾತ್ ಕೇಳು. ನಂದಿನಿ, ನನ್ ಮಾತ್ ಕೇಳಿಲ್ಲ ಅಂದ್ರೆ ಪರಿಣಾಮ ಬೇರೆ ಆಯ್ತದ ಆಟೆಯ.
ಏನ್ ಭಯ ಪಡಿಸ್ತಾ ಇದ್ಯಾ? ನೋಡು, ನನ್ಗೂ ನಿಂಗೂ ಯಾವ ಸಂಬಂಧನೂ ಇಲ್ಲ. ಇನ್ ಯಾವತ್ತೂ ನನ್ ಹಿಂದೆ ಈಗ ಬರ್ಬೇಡ.
ನಂದಿನಿ, ನನ್ ಮುಖ ನೋಡಿದ್ರು ನೋಡ್ದೆ ಇರೋಳ್ ತರ ಹೋಗ್ತಾ ಇದ್ಯಾ ಅಂದ್ರೆ ನನ್ ಪಿರಿತಿಗ್ ಬೆಲೆನೇ ಇಲ್ವೇ?
ಅದ್ರ ಅವಶ್ಯಕತೆ ನನಗಿಲ್ಲ.
ನಂದಿನಿ, ನನ್ ಮಾತ್ ಕೇಳು. ನಾನ್ ಹೇಳೋದಸಿ ಅರ್ಥ ಮಾಡ್ಕೋ. ನಂದಿನಿ, ನನ್ ಮಾತ್ ಕೇಳಲಿಲ್ಲ ಅಂದ್ರೆ ಇಲ್ಲೊಂದ್ ಪ್ರಾಣ ಹೊಂಟೋಯ್ತದ ಆಟೆಯ. ನಂದಿನಿ, ಅಮ್ಮ,
ನಿಮ್ಗೇನ್ ಸ್ವಲ್ಪ ಬುದ್ಧಿ ಇಲ್ವಾ? ಯಾಕೆ ಹೀಗ್ ಮಾಡ್ಕೊಂಡ್ರಿ? ನೋಡಿ ಎಷ್ಟೊಂದ್ ರಕ್ತ ಹೋಗ್ತಿದೆ, ಮೊದ್ಲು ಹಾಸ್ಪಿಟಲ್ಗೆ ಹೋಗಿ.
ನನಗೆ ಗಾಯ ನೋವು ಇದೆಲ್ಲದಕ್ಕಿನ್ನ ನೀನ್ ನನ್ನನ್ ಮಾತಾಡ್ಸ್ದೇ ಇರೋದೆಯ ನನ್ ಸ್ಯಾನೆ ನೋವಾಯ್ತಾ ಇರೋದು. ನಂದಿನಿ, ನೀನ್ ಒಂದ್ ಕಿತ ನನ್ ಮಾತ್ ಕೇಳಿಸ್ಕೊ.
ಅಯ್ಯೋ, ನಿಮ್ಗೆ ಹೇಗೆ ಸರಿ, ಅದೇನ್ ಹೇಳಿ?
ನೋಡು ನಂದಿನಿ, ನಾನ್ ಚಂಪಾ ಒಬ್ಳು ಬಡವನ್ ಮನೆ ಮಗಳು ಅಂತ ಪ್ರೀತಿ ಮಾಡಿದ್ದೇನೋ ನಿಜ, ಆದ್ರೆ ಅವಳು ಮಾತ್ರ ನನ್ನನ್ನಲ್ಲ, ನನ್ನ ಆಸ್ತಿ ನೋಡ್ ಪ್ರೀತಿ ಮಾಡ್ತಾವಳಂತ ಹೋಗ್ತಾ ಹೋಗ್ತಾ ಗೊತ್ತಾಯ್ತು.
ಅವಳಿಗೆ ನನ್ಗಿಂತವೇ ನಮ್ಮ ಆಸ್ತಿ ಅಂತಸ್ತು ಇದ್ರ ಮೇಗೆ ಕಣ್ಣಿತ್ತು. ಅದ್ ಗೊತ್ತಾದ್ಮೇಲೆ ನಾನು ಅವಳಿಂದ ದೂರ ಆಗ್ಬಿಟ್ಟೆ. ನಾನು ಈ ಮಾತನ್ನ ಅವಳಿಗೂ ಹೇಳಿದ್ದೆ, ಅವಳದಕ್ಕೆ ಒಪ್ಕೊಂಡು ಇದ್ಲು.
ಮತ್ತೆ ಅದ್ ಹೇಗ್ ಮದ್ವೆ ಮನೆಗ್ ಬಂದು ಅಷ್ಟೆಲ್ಲ ಗಲಾಟೆ ಮಾಡಿದ್ಲು?
ನಮ್ಮಣ್ಣ ಪತ್ರ ಮತ್ತ ಅವಳಿಗೆ ಎಂಡ್ರು ನನ್ ಮ್ಯಾಗಿನ್ ಹೊಟ್ಟೆ ಊರಿಗೆ ಆ ಚಂಪನ್ನ ತಮ್ಮ ಕಡೆಗೆ ಹೇಳ್ಕೊಂಡು ಮದ್ವೆ ಮನೆ ಕರ್ಕೊಂಬಂದು ಮದ್ವೆ ನಿಲ್ಸ್ಬೇಕು ಅಂತ ಪ್ಲಾನ್ ಮಾಡಿ ಮಾಡೋರೆ.
ಅಷ್ಟಕ್ಕೂ ಅವ್ರ ಯಾಕೆ ಇಂತ ಕೆಲ್ಸ ಮಾಡ್ತಾರೆ?
ಯಾಕಂದ್ರೆ ನಮ್ಮಣ್ಣ ಮದ್ವೆ ಆಗಿರೋದು ಒಬ್ಬ ಅಡ್ಗೆ ಮಾಡೋರ್ ಮಗಳನ್ನ. ಆದ್ರೆ ನನ್ಗೆ ನಿಮ್ಮಂತ ದೊಡ್ಡ ಸಂಬಂಧ ಸಿಕ್ತು ನೋಡು. ನಮ್ಮ ಅಣ್ಣ ಅತ್ಗೆ ಇಬ್ರಿಗೂ ಸಹಿಸಕ್ ಆಗ್ಲಿಲ್ಲ. ಅದಕ್ಕೆ ಆ ಚಂಪನ್ ಜೊತೆಗೆ ಹಾಕೊಂಡು ಈ ತರ ಎಲ್ಲ ಮಸ್ಲತ್ ಮಾಡೋರೆ ನಂದಿನಿ.
ನಂಗ್ ಯಾಕೋ ಇದೆಲ್ಲ ವಿಚಿತ್ರ ಅನ್ಸ್ತಿದೆ, ನಂಬೋದಕ್ಕೂ ಕಷ್ಟ ಆಗ್ತಿದೆ.
ನಂದಿನಿ, ಅವ್ರಿಬ್ರಿಗೂ ಚಂಪಂಗ್ ನಿಜವಾಗ್ಲೂ ನ್ಯಾಯ ಕೊಡಿಸ್ಬೇಕು ಅನ್ನೋ ಉದ್ದೇಶನೇ ಆಗಿದ್ದಿದ್ರೆ ಅವ್ರ ಈ ತರ ಮದ್ವೆ ನಿಲ್ಸೋದ್ರ ಬದಲು ನಮ್ಮ ಅಟ್ಟಿಯವ್ರ ಹತ್ರ ಬಂದು ಮೊದ್ಲು ಮಾತಾಡ್ತಿದ್ರು. ಅದ್ ಬಿಟ್ಟು ಮದ್ವೆ ಮಂಟಪಕ್ ಬಂದು ಊರ್ನವ್ರ ಮುಂದೆ ಎಲ್ಲ ಈ ತರ ರಂಪ ರಾಮಾಯಣ ಮಾಡಂತದ್ ಏನಿತ್ತು? ಸೀತಾ ಹೇಳ್ತೀವಿ ನಂದಿನಿ, ಈಗ್ಲುವೆ ನನ್ ಪ್ರಾಣಕ್ಕಿಂತ ಹೆಚ್ಚಾಗಿ ಪಿರಿತಿ ಮಾಡ್ತಾ ಇರೋದ್ ನಿನ್ನನೆಯ. ಬದುಕಿದ್ರೆ ನಿನ್ ಜೊತೆ ಮಾತ್ರವಂತ ಇವನಿ. ಇದನ್ನೆಲ್ಲ ನಿಂತವ ಹೇಳ್ಕೋಬೇಕು ಅನ್ನಿಸ್ತು, ಹೇಳ್ದೆ. ಈಗ ಅದನ್ನ ನಂಬೋದು ಬಿಡೋದು ನಿನಗ್ ಬಿಟ್ಟಿದ್ದು.
ನೋಡಿ, ತುಂಬಾ ರಕ್ತ ಹೋಗ್ತಿದೆ, ಮೊದ್ಲು ಹಾಸ್ಪಿಟಲ್ಗೆ ಹೋಗಿ.
ನನಗ್ ಏನಾದ್ರೂ ಚಿಂತೆ ಇಲ್ಲ ನಂದಿನಿ. ನನ್ನ ಪಿರುತಿ ನಿನಗೆ ಅರ್ಥ ಆದ್ರೆ ಸಾಕು. ನನ್ ಪಿರುತಿ ಹೊಸಿ ಅರ್ಥ ಮಾಡ್ಕೊ ನಂದಿನಿ.
ಓಹೋ, ಏನಮ್ಮಿ ನಿಮ್ ಫೇವ್ರೇಟ್ ಮಳೆ ನೋಡ್ಕೊಂಡ್ ಕುತ್ಕೊಂಡ್ಬಿಟ್ಟೆ, ಏನ್ ಕತೆ?
ಗೌಡ್ರೆ,
ಏ ಸುಮ್ನೆ ತಮಾಷೆ ಮಾಡ್ದೆ ಕಣಮ್ಮಿ. ಲೇ ಕ್ವಾಟ್ಲೆ, ಹಿಂಗ ಒಂದೊಂದೇ ಸುಳು ಕೊಡ್ತಾ ಕಾಗ್ದ ಬರಿತಾವನೆ ಅಂತಂದ್ರೆ ಆ ಲೋಕಿ ಬಿಟ್ಟು ಈ ವಿಚಾರ ಎಲ್ಲ ಬೇರೆ ಯಾರಿಗೂ ಗೊತ್ತದೆ ಅಂತ ಕಳ್ಳ.
ಅದು ಅದು ಅಣ್ತಮ್ಮ.
ಹಂಗೂ ಇಲ್ಲ ಹಿಂಗೂ ಇಲ್ಲ ಕಳ್ಳ. ಹಿಂಗ್ ಒಂದೊಂದೇ ಕಾಗ್ದ ಬರಿತಾವನೆ ಅಂತಂದ್ರೆ ಅವನ್ ಯಾರೋ ತೀರಾ ನಮಗ್ ಹತ್ರದವನೇ ಅನ್ಸ್ತದೆ ಕಳ್ಳ. ಹಂಗೆ ವಿ ಅಕ್ಷರದಿಂದ ಶುರುವಾಗ ಹೆಸರುಗಳು ಹೇಳು ನೋಡುವ. ಇದ್ಯಾ?
ಇದೇನಂತಮ್ಮ ಅದ್ಕಮ್ಮನ ಹೆಸರು ಹೇಳ್ತಾ ಇದೀಯಾ?
ಲೇ ಕ್ವಾಟ್ಲೆ, ನಾ ಹೇಳಿದ್ ವಿದ್ಯಿನ ಹೆಸರಲ್ಲ ಕಳ್ಳ. ನೀವಿಬ್ರು ಯೋಚನೆ ಮಾಡ್ಕೊಂಡು ಹಿಂಗ್ ಕೂತಿದ್ರಲ್ಲ, ಅದಕ್ಕೆ ನೀನಾದ್ರೂ ಹೇಳಮ್ಮಿ ಅಂತ. ಅಮ್ಮಿ, ನಿನ್ ಗಂಡ ನಿನ್ ಮ್ಯಾಗೆ ಅನುಮಾನ ಪಡ್ತಾನೆ ಅಂತ ಗಾಬರಿ ಆಗ್ಬೇಡ ಕಣಮ್ಮಿ. ಅಲ್ಲ ಕಣಮ್ಮಿ, ಹೋಗಿ ಹೋಗಿ ನೀನ್ ಫೋನ್ ಮಾಡಿ ಹೇಳು. ಕನ್ಸಲ್ಲಾದ್ರೂ ಈ ತರ ಯೋಚನೆ ಮಾಡ್ತೀಯ ಅಮ್ಮಿ ನೀನು? ಇಲ್ಲ ತಾನೇ, ನೀನ್ ಮಾಡಿ ಹೇಳಮ್ಮಿ.
ನೀನ್ ಹೇಳ್ದಂಗೆ ಮಾಡಿರಕ್ಕಿಲ್ಲ ಬಿಡು ಅಂತಮ್ಮ. ಆದ್ರೂ ಅಂತಮ್ಮ, ನೀನ್ ಅದ್ಕಮ್ಮನ ಹೆಸರು ಹೇಳ್ದ ತಕ್ಷಣ ನಂಗೆ ಒಂಥರ ಆಗೋಯ್ತು. ನೀನು ಪಾಪ ಅದ್ಕೆ ಮುಂಗೆ ಇನ್ನೆಂಗಾಗಿರ್ಬೇಡ ಹೇಳು ನೀನು.
ಲೇ ಕ್ವಾಟ್ಲೆ, ಈಗ ಯಾರಾದ್ರೂ ಬಂದು ಒಂದ್ ಹೆಸರು ಹೇಳು ಅಂತಂದ್ರೆ ನಂಗೆ ನೆನಪಾಗದೆ ನಮ್ಮ ಅಪ್ಪಯ್ಯನ ಹೆಸರು. ಹಂಗಂತ ಅವ್ರ ಕೆಟ್ಟ ಕೆಲ್ಸ ಮಾಡಾರ ಹೇಳು. ಲೇ ಕ್ವಾಟ್ಲೆ, ನನ್ನ ಅಮ್ಮಿ ಅಪ್ರಂಜಿಕಲ್ಲ, ಕನ್ಸಲ್ಲು ಒಬ್ರಿಗೂ ಕೆಟ್ಟದ್ ಬಯಸಲ್ಲ ಅವಳು. ಅಂತದ್ರಲ್ಲಿ ಅವಳಿಗೆ ಒಳ್ಳೇದ್ ಬಯಸ್ತೀರ, ನಮ್ಮ ಅಪ್ಪ ಹೆಂಗ್ ಕೆಟ್ಟದ್ ಬಯಸ್ತಾಳೆನ್ಲ? ಅಮ್ಮಿ, ಸರಸ್ವತಿಗೆ ಇನ್ನೊಂದ್ ಹೆಸ್ರೇ ವಿದ್ಯಾ ಅಂತವ. ದಿಟ ಹೇಳ್ಬೇಕು ಅಂದ್ರೆ ನನ್ನ ಅಮ್ಮಿ ದೇವತೆ ಕಣ್ಲ. ನನ್ ದೇವತೆ ಯಾವತ್ತಾದ್ರೂ ಕೇಡ್ ಬಯಸೋದ್ ನೋಡಿದ್ಯಲ್ಲ? ನೋಡ್ಲಾ, ನನ್ ಪಾಲ್ಗೆ ನಮ್ಮ ಅಪ್ಪಯ್ಯ ಒಂದ್ ಕಣ್ಣಾದ್ರೆ ನನ್ನ ಅಮ್ಮಿ ಇನ್ನೊಂದ್ ಕಣ್ಕಳ. ಇವ್ರಿಬ್ರುವೆ ನನ್ ಜೀವನದಾಗ ಯಾವ ತಪ್ಪು ಮಾಡಕ್ ಸಾಧ್ಯ ಇಲ್ಲ ಕಲ.
ನೀನ್ ಹೇಳ್ತಾ ಇರೋದು ದಿಟ ಅಂತಮ್ಮ, ಅದ್ಕೆಮ್ಮ ಯಾ ತಪ್ಪು ಮಾಡಿಲ್ಲ.
ಅಮ್ಮಿ, ನಾನ್ ನಿನ್ನ ಹೆಸರು ಹೇಳ್ದೆ ಅಂತ ತಪ್ಪು ತಿಳ್ಕೊಬೇಡ ಕಣಮ್ಮಿ. ವಿ ಅಕ್ಷರದಿಂದ ಇನ್ಯಾವ ಹೆಸರು ಬರ್ತದೆ ಹೇಳು? ಆ ಹೆಸರಿನವರು ನಮ್ಮೂರಾಗ ಯಾರನ್ನ ಇದ್ದಾರೆ ಪತ್ತೆ ಮಾಡುವ.
ಅಂತಮ್ಮ, ವಿ ಅಕ್ಷರದಿಂದ ಶುರು ಆಗೋದು ನಾನ್ ಹೇಳ್ತೀನಿ.
ಇರ್ಲ ಇರ್ಲ, ಆ ಪೆನ್ನು ಬುಕ್ಕು ತತ್ತಾರಲ್ಲ ಇಲ್ಲಿ, ನನ್ನ ಅಮ್ಮಿಗೆ ಹೇಳ್ತಾ ಹೋಗುವ, ಅವಳು ಬರೀತಾ ಹೋಯ್ತಾಳೆ. ಕೊಡ್ಲಾ? ಬರಮ್ಮಿ. ವೀಣಾ.
ಅವ್ವ, ಫೋನ್ ಮಾಡ್ದವಳ ಹೆಸರು ವಿ ಅಕ್ಷರದಿಂದ ಶುರುವಾಯ್ತದೆ ಅಂದ್ರೆ ಅವಳು ಯಾರಿರ್ಬೋದು?
ಕದ ತಟ್ಟದವಳು ಒಳಗ್ ಬರ್ದೇ ಇರ್ತಾಳ?
ಇಲ್ಲ, ಬರ್ತಾಳೆ.
ಹಂಗೆ ಅವಳು ಯಾರು ಅಂತವ ಆದಷ್ಟು ಬಿರ್ನೆ ಗೊತ್ತಾಯ್ತದೆ. ಮೊದಲನೇ ಪತ್ರದಾಗೆ ನನಗೆ ಅವಳು ಯಾರು ಅಂತ ಗೊತ್ತು ಅಂತ ಬರೆದ್ರು. ಅದೇ ಎರಡನೇ ಪತ್ರದಾಗೆ ವಿ ಅಕ್ಷರದಿಂದ ಶುರುವಾಯ್ತದೆ ಅಂತ ಬರೆದ್ರು. ಅಕಸ್ಮಾತ್ ಅವಳ ಹೆಸರು ಏನಾದ್ರೂ ಎರಡೇ ಎರಡು ಅಕ್ಷರದಲ್ಲಿ ಇತ್ತು ಅಂತ ಅನ್ಕೋ, ಮುಂದಿನ ಪತ್ರದಾಗೆ ಅವಳು ಪೂರ್ತಿ ಹೆಸರೇ ಬಂದ್ಬಿಡ್ತದೆ.
ಈ ಅಟ್ಟಿ ಗೌರವ ಕಳ್ದು ನಮ್ ದೊಡ್ಡಪ್ಪನ್ ಜೈಲಿಗೆ ಕಳಿಸ್ಲಲ್ಲ, ಅವಳು ಯಾರು ಅಂತ ನಾನ್ ನೋಡ್ಲೇಬೇಕು ಕಣವ.
ಟ್ರೈಲರ್ ಬಂದ್ಮೇಲೆ ಪಿಕ್ಚರ್ ಬಿಡದೆ ಇರ್ತಾರೆ, ಬಿಟ್ಟೆ ಬಿಡ್ತಾರೆ. ಒಟ್ನಲ್ಲಿ ಅವಳು ಬುಡಕ್ಕಂತೂ ಬೆಂಕಿ ಇಟ್ಟೇ ಇಡ್ತಾರೆ. ಮುದ್ದು ಸೊಸೆ, ಯಾಕವ ಹಿಂಗ್ ದಿಗಿಲ್ ಬಿದ್ಬಿಟ್ಟೆ? ಏನಾಯ್ತವಾ?
ಚಿಕ್ಕತ್ತೆ, ಅದು.
ಚಿತ್ರ, ನಮ್ ಜೀವನ ಒಂಥರ ಈ ಪ್ರೆಷರ್ ಕುಕ್ಕರ್ ಇದ್ದಂಗೆ. ಹೊರಗಿಂದ ಬಿಸಿ ಆಯ್ತಿದ್ದಂಗೆ ಒಳಗಡೆ ಮುಚ್ಚಿಟ್ಕೊಂಡಿರ್ತೀವಲ್ಲ ಸತ್ಯ ಅನ್ನೋ ಪದಾರ್ಥ ಒತ್ತಡಕ್ಕೆ ಆಚೆ ಬಂದ್ಬಿಡ್ತದೆ. ಒಂದೊಂದ್ ಕಿತ ಆ ವಿಸಲ್ ಬರ್ದೆ ಸತ್ಯ ಅನ್ನೋದು ಒಳಗೆ ಉಳ್ಕೊಂಬಿಡ್ತು ಅಂತ ಅನ್ಕೋ, ಆಗ ನಾವೇ ಆ ವಿಸಲ್ನ ತೆಗೆದು ಸತ್ಯನ ಆಚೆಗೆ ಹಾಕ್ಬೇಕಾಯ್ತದೆ. ನೀನೇನು ಯೋಚನೆ ಮಾಡ್ಬೇಡ. ಒತ್ತಡ ಏಟೇ ಇರ್ಲಿ, ಸತ್ಯ ಏನೇ ಇರ್ಲಿ, ಅದನ್ನ ಹೆಂಗ್ ಆಚೆಗೆ ಹಾಕ್ಬೇಕು ಅಂತ ನನಗೆ ಗೊತ್ತು, ಹಾಕ್ತೀನಿ.